ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆಲ್ರೆಡಿ ನೋಡಿ, ನಾನು ಮರದ ಬಾಗ್ಣ ಮಾಡೋಕ್ಕೆ ಏನೇನು ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮರದ ಬಾಗ್ಣ ಅಂದರೆ ಡೆಕೋರೇಷನ್ಸ್ಗೆ ಮೇಡಮ್ ಹೇಳ್ತಾ ಇರೋದು ನಾನಿಲ್ಲಿ. ಸೊ ಮರದಕ್ಕೆ ಬಾಗ್ಣಕ್ಕೆ ಡೆಕೋರೇಷನ್ಸ್ ಮಾಡ್ತಾರೆ ಇವಾಗೆಲ್ಲ. ನಾನು ನನ್ನ ಫ್ರೆಂಡ್ಸ್ ಮನೆಗಳಲ್ಲಿ ನೋಡಿದ್ದೆ ಇದನ್ನ. ಸೊ ಅದಕ್ಕೆ ನಾನು ನಮ್ಮ ಮನೇಲಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನಾನು ಫಸ್ಟು ಒಂದು ಜೊತೆ ಮರ ತೊಗೊಂಬಂದೆ. ಆ ಮರನ ಗೋಮೂತ್ರದಿಂದ ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರಶಿನ ಕುಂಕುಮನ ಎಕ್ಸ್ ಆಕಾರದಲ್ಲಿ ಹಚ್ಕೊಂಡು, ಅದಾದಮೇಲೆ ಗಮ್ ಸಹಾಯದಿಂದ ನಾನು ಈ ಬಟ್ಟೆಯನ್ನು ದಂಡ ಫುಲ್ಲು ಕ್ಲಿಯರಾಗಿ ಕವರ್ ಮಾಡಿಕೊಂಡೆ ನಾನು ಮರನ. ಸೊ ಈ ಥರ ಕವರ್ ಮಾಡ್ಕೊಂಡಾದಮೇಲೆ ಬಂದುಬಿಟ್ಟು ನಾನು ನೆಕ್ಸ್ಟ್ ಮಾಡ್ಕೊಂಡಿದ್ದೆ ಬಂದು ಪ್ಯಾಚ್ ವರ್ಕ್ ಅಂತ ಹೇಳಿ ಸಿಗತ್ತೆ ನಮಗೆ. ಅದನ್ನು ತೊಗೊಂಬಂದು ನಾನು ಅದನ್ನು ಮಧ್ಯದಲ್ಲಿ ಸ್ಟಿಕ್ ಮಾಡಿಕೊಂಡೆ. ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಹ್ಯಾಂಗಿಂಗ್ ಸ್ಟಡ್ ಥ್ರೆಡ್ ಅಂತ ಸಿಗುತ್ತೆ. ಸೊ ಈ ಥರದ್ದು ತೊಗೊಂಬಂದು ನಾನು ಎಲ್ಲ ತ್ರೀ ಸೈಡ್ಸ್ಗಳಿಗೂ ಹಾಕ್ಕೊಂಡೆ ನಾನದು. ಆ್ಯಕ್ಚುಲಿ ಅದು ನನಗೆ ಗೋಲ್ಡ್ ಕಲರ್ ಸಿಕ್ಕಲಿಲ್ಲ, ಸೊ ಸಿಲ್ವರ್ ಕಲರಲ್ಲಿ ಹಾಕಿದ್ದೆ ನಾನು ಅದನ್ನ. ಸೊ ಅದು ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇತ್ತು, ಅಷ್ಟು ಡಾರ್ಕ್ನೆಸ್ ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ಏನು ಮಾಡಿದ್ದು ಅಂತ ಹೇಳಿದರೆ, ಮತ್ತೆ ನಾನು ಗೋಲ್ಡ್ ಕಲರ್ ಸಪ್ರೇಟ್ ಥ್ರೆಡ್ ಅಂತ ತೊಗೊಂಬಂದಿದ್ದೆ. ಆ ಥ್ರೆಡ್ ಸಹಾಯದಿಂದ ಹೈಲೈಟ್ ಮಾಡಿಕೊಂಡೆ ನಾನು ಇದನ್ನು. ಸೊ ಹೇಗೆ ಅಂದರೆ, ಈ ಸಿಲ್ವರ್ ಕಲರ್ ಥ್ರೆಡ್ ಇದೆಯಲ್ಲ, ಅದ್ರ ಮೇಲ್ಗಡೆ ಗೋಲ್ಡ್ ಕಲರ್ ಥ್ರೆಡ್ನ ನಾನು ಸ್ಟಿಕ್ ಮಾಡ್ತಾ ಬಂದೆ. ಸೊ ಅದು ಬಂದು ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು. ನೋಡಿ, ಇವಾಗ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ, ಅದನ್ನು ಬಂದು ತೋರಿಸ್ತೀನಿ ನಾನು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೊ ಈ ಥರ ಗೋಲ್ಡ್ ನೋಡಿ ಹಾಕ್ತಾ ಇದ್ದೀನಲ್ಲ, ಈ ಥರ ಹಾಕ್ಕೊಳ್ತಾ ಬಂದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅದು. ಈ ಥರ ಕಂಪ್ಲೀಟ್ ಆದಮೇಲೆ ನಾನು ಮಾಡ್ಕೊಂಡಿದ್ದೀನಿ ಅಂದರೆ, ಮಧ್ಯದಲ್ಲಿ ನಾನು ಅದು ರೌಂಡ್ ಮಾಡ್ಕೊಂಡಿದ್ದೀನಲ್ಲ, ಸೊ ಆ ಜಾಗದಲ್ಲಿ ಗ್ಲಾಸ್ ವರ್ಕ್ ಅಂತ ಬರುತ್ತೆ, ಅದನ್ನು ನಾನು ಸುತ್ತ ಇಟ್ಕೊಂಡು ಮತ್ತೆ ಈ ಗೋಲ್ಡ್ ವರ್ಕ್ ಥ್ರೆಡ್ ಸಿಕ್ಕಿತ್ತಲ್ಲ, ಅದನ್ನು ನಾನು ಈ ಥರ ಬಾಕ್ಸ್ ಶೇಪ್ ಮಾಡಿಕೊಂಡೆ. ಸೊ ಈ ಥರ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತು. ಸೊ ಇದಾದಮೇಲೆ ನಾನು ಇವಾಗ ಹೇಗೆ ಮೇಲ್ಗಡೆ ಮರನ ನಾನು ಕಂಪ್ಲೀಟಾಗಿ ಬಟ್ಟೆಯಿಂದ ಕವರ್ ಮಾಡಿದ್ದೀನೋ ಅದೇ ಥರ ಕೆಳಗಡೆ ಮರನೂ ಕಂಪ್ಲೀಟಾಗಿ ಕವರ್ ಮಾಡಿಕೊಂಡು ಈ ಥರ ಡಿಸೈನ್ಸ್ ಮಾಡಿಕೊಂಡೆ. ಹೇಗಿದೆ ನೀವು ಮಾಡಿ ಅಂತ ಹೇಳ್ತೀನಿ.